ಸಿಎಂ ಸಿದ್ದುನ ಭೇಟಿಯಾಗಿದ್ದಕ್ಕೆ BJP ಮಾಜಿ ಸಚಿವ. Operation Hasta ಮೂರು plus Bombay boys comeback. Bombay ಬಾಯ್ಸ್ಗೆ ಬಿಜೆಪಿಯಲ್ಲಿ ಭವಿಷ್ಯವೇ ಇಲ್ವಾ? ಸಿಎಂ ಸಿದ್ದರಾಮಯ್ಯನವರನ್ನ ಓರ್ವ BJP ಮಾಜಿ ಸಚಿವ ಭೇಟಿಯಾಗಿದ್ದಾರೆ. ಅದು ಕೂಡ ಬಾಂಬೆ ಬಾಯ್ಸ್ ಟೀಮ್ನಲ್ಲಿದ್ದ ಆ ಪ್ರಭಾವಿ ನಾಯಕ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದೇಕೆ ಅನ್ನೋ ಚರ್ಚೆ ಜೋರಾಗಿದೆ. ಜೊತೆಗೆ ಇದು ರಾಜ್ಯ ರಾಜಕಾರಣದಲ್ಲಿ ಹೊಸ ಲೆಕ್ಕಾಚಾರಗಳನ್ನ ಹುಟ್ಟು ಹಾಕಿದೆ. ಹಾಗಾದ್ರೆ Operation Hasta ಶುರುವಾಗೇ ಬಿಡ್ತಾ? ಬಿಜೆಪಿಯ ಘಟಾನುಘಟಿ ನಾಯಕರೇ ಕಾಂಗ್ರೆಸ್ ಸೇರ್ತಾರಾ? ಮೂರು plus Bombay boys comeback ಫಿಕ್ಸಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಯಲ್ಲಿ ಉಸಿರುಗಟ್ಟಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೊದಲ ಸಲ ಗೆದ್ದ ಬಿಎಸ್ವೈ ಪುತ್ರ BY Vijayendra ಅವರಿಗೆ ಪಕ್ಷದ ಅಧ್ಯಕ್ಷ ಸ್ಥಾನ ಕಟ್ಟಲಾಗಿದೆ. ಇತ್ತ ರಾಜ್ಯಾಧ್ಯಕ್ಷರಾದ BY Vijayendra ಪಕ್ಷದ ಹಿರಿಯ ನಾಯಕರನ್ನೇ ತುಳಿಯುತ್ತಿದ್ದಾರೆ. ಇನ್ನ ಕಾಂಗ್ರೆಸ್ನಿಂದ ಬಿಜೆಪಿಗೆ ವಲಸೆ ಬಂದ ಬಾಂಬೆ ಬಾಯ್ಸ್ ಯಾವ ಲೆಕ್ಕ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಜೊತೆಗೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿದ್ದ ಯಾವ ನಾಯಕರು ಬಿಜೆಪಿಯಲ್ಲಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಬಹುತೇಕ ಬಾಂಬೆ ಟೀಮ್ನಲ್ಲಿದ್ದ ನಾಯಕರು ಬಿಜೆಪಿಯಲ್ಲಿ ಸೈಡ್ಲೈನ್ ಆಗಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈಗಾಗಲೇ K C Narayanagowda, M T B Nagaraj, Shrimant Patil, Mahesh Kumatalli, B C Patil, Pratap Gowda Patil, H Nagesh, R Shankar, Anand Singh ಪುತ್ರ ಸೋತಿದ್ದಾರೆ. ಹೀಗಾಗಿ ಇವರು ಇನ್ನ ಬಿಜೆಪಿಯಲ್ಲಿ ಬೆಳೆಯೋಕೆ ಚಾನ್ಸೇ ಇಲ್ಲ. ಇನ್ನ ಗೆದ್ದಿದ್ರು ಬಿಜೆಪಿಯಲ್ಲಿ ಭವಿಷ್ಯ ರೂಪಿಸಿಕೊಳ್ಳಲು ಹಲವರು ತಿಣುಕಾಡುತ್ತಿದ್ದಾರೆ. ಅಂತವರಲ್ಲಿ Ramesh Jarkiholi, doctor K Sudhakar, Munirathna, K Gopalaiah, Byrathi Basavaraj ಮತ್ತು ಎಚ್ ವಿಶ್ವನಾಥ್ ಇದ್ದಾರೆ. ಇವರು ಬಿಜೆಪಿಯಲ್ಲಿ ಭವಿಷ್ಯ ರೂಪಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ. ಆದ್ರೂ ವಿಜಯೇಂದ್ರ ಅಬ್ಬರದ ಮಧ್ಯೆ ಅದು ಸಾಧ್ಯವಾಗುತ್ತಿಲ್ಲ. ಇನ್ನುಳಿದಂತೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಅವರನ್ನ ಬಿಜೆಪಿ ಪಕ್ಷದಿಂದಲೇ ಉಚ್ಚಾಟಿಸಿದೆ. ಹೀಗಾಗಿ ಬಿಜೆಪಿಯಲ್ಲಿರೋ ಬಾಂಬೆ ಟೀಮ್ನ ಬಹುತೇಕ ನಾಯಕರು ಕಾಂಗ್ರೆಸ್ ಕದ ತಟ್ಟಲು ಕಾದು ಕೂತಿದ್ದಾರೆ. ಯಾಕಂದ್ರೆ ಮೂಲ ಬಿಜೆಪಿ ನಾಯಕರಿಗೆ ಅಲ್ಲಿ ಬೆಲೆ ಸಿಗ್ತಿಲ್ಲ. ಬಿ ಶ್ರೀರಾಮುಲು, ಮುರುಗೇಶ್ ನಿರಾಣಿ ಮತ್ತು ರೇಣುಕಾಚಾರ್ಯರಂತ ಸೋತ ನಾಯಕರಿಗೆ ಕವಡೆ ಕಾಸಿನ ಕಿಮ್ಮತ್ತು ಸಿಗ್ತಿಲ್ಲ. ಇನ್ನ ವಲಸೆ ಬಂದ ನಾಯಕರಿಗೆ ಪಕ್ಷದಲ್ಲಿ ಕಿಮ್ಮತ್ತು ಅದೇಗೆ ಸಿಗುತ್ತೆ? ಅದು ಕೂಡ ಮೊದಲ ಸಲ ಎಂಎಲ್ಎ ಆದ BY Vijayendra ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ತಮ್ಮ ವೈಯಕ್ತಿಕ ಬೆಳವಣಿಗೆಗೆ ಒತ್ತು ಕೊಡ್ತಿದ್ದಾರೆ. ಇಂಥ ಟೈಮಲ್ಲಿ ನಮಗೆ ಪಕ್ಷದಲ್ಲಿ ಉಳಿಗಾಲ ಇಲ್ಲ ಅನ್ನೋ ಆತಂಕ ಬಾಂಬೆ ಟೀಮ್ನ ನಾಯಕರಲ್ಲಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಬಾಂಬೆ ಟೀಮ್ನ ಓರ್ವ ನಾಯಕ ಮೊನ್ನೆ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿರುವುದು ಭಾರಿ ಕುತೂಹಲ ಮೂಡಿಸುತ್ತಿದೆ. ಹಾಗಾದ್ರೆ ಯಾರು ಗೊತ್ತಾ ನಾಯಕ? ಅವರು ಬೇರೆ ಯಾರು ಅಲ್ಲ, ಮಾಜಿ ಸಚಿವ BC Patil. ಹೌದು ವೀಕ್ಷಕರೇ, ಬಿಜೆಪಿ ಮಾಜಿ ಸಚಿವ BC Patil Congress ಸೇರ್ಪಡೆಯಾಗುವ ವದಂತಿ ಹಬ್ಬಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿರುವುದು ಇದಕ್ಕೆ ಪುಷ್ಟಿ ನೀಡಿದೆ. ಆದ್ರೆ ಬಿಸಿ ಪಾಟೀಲ್ ಈ ವದಂತಿಯನ್ನ ತಳ್ಳಿ ಹಾಕಿದ್ದು, ಸಿದ್ದರಾಮಯ್ಯನವರ ಜೊತೆಗಿನ ಫೋಟೋವನ್ನ ಟ್ವೀಟ್ ಮಾಡಿ ಟೀಕಿಸಿದವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ ಬಿಟ್ಟು ಬಂದಿದ್ದೇನೆ, ಆದ್ರೆ ಸಂಸ್ಕೃತಿಯನ್ನ ಬಿಟ್ಟಿಲ್ಲ ಎಂದಿದ್ದಾರೆ. ವದಂತಿ ಹಬ್ಬಿಸುವವರ ಚಿಲ್ಲರೆ ಮನಸ್ಥಿತಿಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಏನ್ರಿ ಎಂತ ಚಿಲ್ಲರೆ ಮನಸ್ಸು, ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಂದಿದ್ದೇನೆ, ಆದ್ರೆ ಈ ದೇಶದ ಸಂಸ್ಕೃತಿಯನ್ನ ನಾನು ಯಾವತ್ತೂ ಬಿಟ್ಟಿಲ್ಲ.
ಸಿದ್ದರಾಮಯ್ಯ ಮತ್ತು ನನ್ನ ಸಂಬಂಧ ಬಹಳ ವರ್ಷ ಹಳೆದು. ಒಬ್ಬ ಮುಖ್ಯಮಂತ್ರಿ ಕರ್ನಾಟಕ ಭವನಕ್ಕೆ ಬಂದಿದ್ದು ನಾನು ಅಲ್ಲಿದ್ದಾಗ ಅವರನ್ನ ಭೇಟಿ ಮಾಡಿದ್ದಕ್ಕೆ ಅಪಾರ್ಥ ಕಲ್ಪಿಸೋದು ಬಹಳ ಚಿಲ್ಲರೆ ಅಂತೇಳಿ ಬಿಸಿ ಪಾಟೀಲ್ ಕಿಡಿಕಾರಿದ್ದಾರೆ. ಅನ್ಸಲ್ವಾ, ಚಿಲ್ಲರೆ ಬುದ್ಧಿ ಜನ ಚಿಲ್ಲರೆ ವಿಚಾರ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕಾ ಅಂತೇಳಿ ಮಾಜಿ ಸಚಿವ ಬಿಸಿ ಪಾಟೀಲ್ ಪಕ್ಷಾಂತರ ಎಂದವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಅದೇನೇ ಇದ್ರೂ ಈಗಾಗಲೇ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಷ್ಟೊತ್ತಿಗೆ ಕಾಂಗ್ರೆಸ್ಗೆ ಸೇರೋದು ಗ್ಯಾರಂಟಿಯಾಗಿದೆ. ಇವರ ಜೊತೆಗೆ ಬಾಂಬೆ ಟೀಮ್ನ ಸಾಕಷ್ಟು ನಾಯಕರು ಕಾಂಗ್ರೆಸ್ ಕದ ತಟ್ತಾರೆ ಅನ್ನೋ ಮಾತುಗಳು ಇವೆ. ಅವರಲ್ಲಿ ಯಾರೆಲ್ಲ ಇರಬಹುದು ಅನ್ನೋದನ್ನ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.